ಸಮಯ ಕೊಡ್ತೀವಿ ಅಂತ ಹೇಳಿದ್ರಿ. ಅದ್ರ ಬಗ್ಗೆ ಅಫಜಲ್ಪುರ ಕ್ಷೇತ್ರದಾಗ ಈ ಇಂಡಸ್ಟ್ರಿ ಏನು ಬರ್ತಾ ಇದಾವಲ್ಲ, ಅವರು ಅಗ್ ತಮ್ಮ ಅಗ್ರಿಮೆಂಟ್ ಮೀರಿ ಕೆಲಸ ಮಾಡ್ತಾ ಇದ್ದಾರೆ. ಸರಿಯಾದ ಟೈಮ್ನಾಗ ಮಾಡಿಲ್ಲ ಮತ್ತು ರೈತರಿಗೆ ಸರಿಯಾದ ದುಡ್ಡನ್ನು ಮುಟ್ಟಿಸಿಲ್ಲ ಅವರು. ಗುಲ್ಬರ್ಗಾ ಸಿಮೆಂಟ್ದವರು ರೈತರಿಗೆ ಮೋಸ ಮಾಡಿದ್ದಾರೆ. ಅವರು ಅಲ್ಲಿ ಹಂಗರ್ ಸ್ಟ್ರೈಕ್ ಕೂತಿದ್ದಾರೆ. ಲಾ ಆ್ಯಂಡ್ ಆರ್ಡರ್ ಪ್ರಾಬ್ಲಮ್ ಆಗೋ ಸಂಭವ ಇದೆ. ಅದಕ್ಕೆ ಸರ್ಕಾರ ಇದ್ರ ಬಗ್ಗೆ, ಯಾಕಂದರೆ ಅವರು ಪ್ರತಿ ಎಕರೆಕ್ಕೆ ಹದಿನಾರು ಲಕ್ಷ ಡಿ ಸಿ ಅವರು ಮಾಡಿ ಕಳಿಸಿದ್ರು ಕೂಡ
ಓಕೆ,
ಇವರು ಕಂಪ್ನಿಯವರು ಕೊಟ್ಟಿದ್ದು ಹನ್ನೆರಡು ಲಕ್ಷ ಎಕರೆಗೆ ಮಾತ್ರ ಕೊಟ್ಟಿದ್ದಾರೆ. ಇನ್ನೂ ನಾಲ್ಕು ಲಕ್ಷ ಬಿಡುಗಡೆ ಮಾಡಿಲ್ಲ ಅವರು, ಮಾಡ್ತಾ ಇಲ್ಲ ಅವರು. ಅದು ಅಲ್ಲದೆ ಮೂರು ವರ್ಷನಾಗೆ ಅವರು ಪ್ರಾಜೆಕ್ಟ್ ಚಾಲೂ ಆಗಬೇಕಾಗಿತ್ತು. ಹತ್ತು ಹನ್ನೆರಡು ವರ್ಷ ಆಯಿತು, ಇನ್ನೂ ಅವ್ರ ಪ್ರಾಜೆಕ್ಟ್ ಚಾಲೂ ಮಾಡಿಲ್ಲ.
ಸರಿ,
ರೈತರ ಮಕ್ಕಳಿಗೆ ನೌಕರಿ ಕೊಡ್ತೀವಿ ಅಂತ ಹೇಳಿದ್ರು. ಆ ರೈತರ ಮಕ್ಕಳಿಗೆಲ್ಲ ವಯಸ್ಸಾಗಿ ಬಿ ಹೋಗಿಬಿಟ್ಟಿದೆ, ಇನ್ನೂವರೆಗೆ ಫ್ಯಾಕ್ಟ್ರಿ ಆಗಿಲ್ಲ.
ಓ
ಇಂಥ ಸಮಸ್ಯೆ ಇದೆ. ಅದರ ಬಗ್ಗೆ ತಾವು ಸರ್ಕಾರಕ್ಕೆ ತಮ್ಮ ಮುಖಾಂತರ ನಾನು ತಿಳಿಸ್ತಾ ಇದ್ದೇನೆ.
ಓಕೆ, ನೀವು ಮತ್ತೆ ಮ- ಅಲ್ಲ ಬೃಹತ್ ಸಚಿವರೇ, ನೀವು ಮತ್ತೆ ಅವ್ರನ್ನ ಕರೆಸಿ ಒಂದು ಮಾತಾಡಿ.
ಸಭಾಧ್ಯಕ್ಷರೇ, ನಾನು ಆ ಸಂಪೂರ್ಣವಾದ ಮಾಹಿತಿಯನ್ನ ತೆಗೆದುಕೊಂಡು ನಾನು.